ಹಲೋ ಎಲ್ಲರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ನಿನ್ನೆ ನಡೆದ ಆರ್ ಸಿ ಬಿ ವುಮೆನ್ಸ್ ಮತ್ತು ಯು ಪಿ ವಾರಿಯರ್ಸ್ ವುಮೆನ್ಸ್ ನಡುವಿನ ಪಂದ್ಯದಲ್ಲಿ ರೋಚಕ ಪಂದ್ಯವಾಗಿತ್ತು ಅಂತಲೇ ಹೇಳ್ಬೋದು. ಸೊ ಸೂಪರ್ ಓವರ್ನತ್ತ ಹೋಗಿತ್ತು ಪಂದ್ಯ. ಅದನ್ನು ವಿನ್ ಆಗೋ ಮ್ಯಾಚನ್ನು ಆರ್ ಸಿ ಬಿ ಸೋತರು ಅಂತಲೇ ಹೇಳ್ಬೋದು. ಸೊ ಸೂಪರ್ ಓವರ್ನಲ್ಲಿ ಯು ಪಿ ವಾರಿಯರ್ಸ್ ಅವರು ಕಮಾಲ್ ಮಾಡಿದ್ರು ಅಂತಲೇ ಹೇಳ್ಬೋದು. ಸೊ ಆದರೂ ಕೂಡ ಈಸಿಯಾಗಿ ವಿನ್ ಆಗೋ ಮ್ಯಾಚ್ ಆಗಿತ್ತು ಆರ್ ಸಿ ಬಿ ತಂಡಕ್ಕೆ. ಸೊ ಮ್ಯಾಚ್ನಲ್ಲಿ ಏನೇನಾಯಿತು, ಎಲ್ಲಿ ಮಿಸ್ಟೇಕ್ಸ್ ಆಯಿತು ಅಂತ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಮೊದಲು ಬ್ಯಾಟ್ ಮಾಡಿದ ಆರ್ ಸಿ ಬಿ ತಂಡಕ್ಕೆ ಒಳ್ಳೆ ಆರಂಭ ಸಿಗಲಿಲ್ಲ. ಸ್ಮೃತಿ ಮಂಧಾನ ಕೇವಲ ಆರು ರನ್ ಗಳಿಸಿ ಔಟ್ ಆಗ್ತಾರೆ. ಸೊ ಅದಾದ ಬಳಿಕ ಒಂದು ಮ್ಯಾಚ್ ಡಿಫೈನಿಂಗ್ ಪಾರ್ಟ್ನರ್ಶಿಪ್ ಬರುತ್ತೆ ಅಂತಲೇ ಹೇಳ್ಬೋದು ಡ್ಯಾನಿ ವೈಟ್ ಮತ್ತು ಎಲಿಸ್ ಪೆರಿ ಅವರಿಂದ. ಸೊ ಸಖತ್ತಾಗಿರೋ ಪಾರ್ಟ್ನರ್ಶಿಪ್ ಆಗಿತ್ತು ಇದು. ತೊಂಬತ್ನಾಲ್ಕು ರನ್ಗಳ ಬೃಹತ್ ಪಾರ್ಟ್ನರ್ಶಿಪ್ ಆಗಿತ್ತು ಇದು. ಎಲಿಸ್ ಪೆರಿ, ವೈಟ್ ಇಬ್ಬರು ಕೂಡ ಸಖತ್ತಾಗಿ ಆಡ್ತಾಯಿದ್ರು. ಡ್ಯಾನಿ ವೈಟ್ ಐವತ್ತೇಳು ರನ್ ಗಳಿಸಿದ್ರು ನಲವತ್ತೊಂದು ಬಾಲ್ನಲ್ಲಿ, ನಾಲ್ಕು ಬೌಂಡ್ರಿ ಹಾಗೂ ಮೂರು ಸಿಕ್ಸರ್ ಸಹಿತ ಔಟ್ ಆಗ್ತಾರೆ ಐವತ್ತೇಳು ರನ್ಗೆ. ಅದಾದ ಬಳಿಕ ಎಲಿಸ್ ಪೆರಿ ಅವರಿಗೆ ಯಾರೂ ಜೊತೆ ಆಟ ಕೊಡಲಿಲ್ಲ. ರಿಚಾ ಘೋಷ್ ಕೇವಲ ಆರು ಎಂಟು ರನ್ ಗಳಿಸಿ ಔಟ್ ಆಗ್ತಾರೆ ಆರು ಬಾಲ್ನಲ್ಲಿ. ಕನ್ನಿಕಾ ಆಹುಜಾ ಕೂಡ ಐದು ರನ್ ಗಳಿಸಿ ಔಟ್ ಆಗ್ತಾರೆ. ವಾರ್ಯಾಮ್ ಕೂಡ ಏಳು ರನ್ ಗಳಿಸಿ ರನ್ ಔಟ್ ಆಗ್ತಾರೆ. ಹೀಗೆ ಯಾರಿಂದನೂ ಕೂಡ ಸಪೋರ್ಟ್ ಬರಲಿಲ್ಲ ಎಲಿಸ್ ಪೆರಿ ಅವರಿಗೆ. ಆದರೆ ಎಲಿಸ್ ಪೆರಿ ಅವರೇ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ರು ಅಂತಲೇ ಹೇಳ್ಬೋದು. ಭರ್ಜರಿಯಾಗಿರೋ ಇನ್ನಿಂಗ್ಸನ್ನು ಬಿಲ್ಡ್ ಮಾಡಿ ಕೊನೆಗೆ ಫಿನಿಶ್ ಕೂಡ ಮಾಡ್ತಾರೆ. So well deserve hundred miss ಆಯಿತು ಅಂತಲೇ ಹೇಳ್ಬೋದು. ಸೊ ಅನ್ಫಾರ್ಚುನೇಟ್ ಆಯಿತು ಅದೊಂದು. ಸೊ ಹಂಡ್ರೆಡ್ ಹೊಡಿಬೇಕಿತ್ತು, ಜಸ್ಟ್ ಮಿಸ್ ಆಯಿತು ಅಂತಲೇ ಹೇಳ್ಬೋದು. ಸೊ ಇರಲಿ, ಆದರೂ ಕೂಡ ಅವರ ಕೆಲಸ ಅವರು ಮಾಡಿದರು. ಒಂಬತ್ತು ಫೋರ್ ಹಾಗೂ ಮೂರು ಸಿಕ್ಸ್ ಸಹಿತ ತೊಂಬತ್ತು ರನ್ನನ್ನು ಹೊಡೆದಿದ್ದಾರೆ ಎಲಿಸ್ ಪೆರಿ ಅವರು. ಸೊ ಇದರೊಂದಿಗೆ highest runs highest run getter ಆದರು ಇವರು ವುಮೆನ್ಸ್ ಕ್ರಿಕೆಟ್ ವುಮೆನ್ಸ್ ಪ್ರೀಮಿಯರ್ ಲೀಗ್ನಲ್ಲಿ. ಸೊ ಸಖತ್ತಾಗಿರೋ ಇನ್ನಿಂಗ್ಸನ್ನು ಆಡ್ಕೊಂಡು ಬರ್ತಾ ಇದ್ದಾರೆ ಈ ಸೀಸನ್ನಲ್ಲೂ ಕೂಡ ಎಲಿಸ್ ಪೆರಿ ಅವರು. ಸೊ ಸಖತ್ತಾಗಿರೋ ಫಿನಿಶ್ ಕೂಡ ಸಿಕ್ತು ಆರ್ ಸಿ ಬಿ ಟೋಟಲ್ಗೆ. ನೂರ ಎಂಬತ್ತು ರನ್ಗಳ ಬೃಹತ್ ಮೊತ್ತವನ್ನು ಕಲೆ ಹಾಕ್ತಾರೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ವುಮೆನ್ ತಂಡ. ಆದರೆ ಬೌಲಿಂಗ್ನಲ್ಲಿ ಅಂಥ ಸಪೋರ್ಟ್ ಏನು ಸ್ಟಾರ್ಟಿಂಗ್ನಲ್ಲಿ ಬಂತು, ಆದರೆ ಕೊನೆಯಲ್ಲಿ ಚೆನ್ನಾಗಿ ಫಿನಿಶ್ ಮಾಡಲಿಲ್ಲ ಅಂತಲೇ ಹೇಳ್ಬೋದು. ಸೊ ಸ್ಟಾರ್ಟಿಂಗ್ನಲ್ಲಿ ಕಿರಣ್ ನವಿ ನವ್ಗಿರೆ ಅವರು ಸಖತ್ತಾಗಿ ಆಡ್ತಾಯಿದ್ರು. ಸೊ ಹನ್ನೆರಡು ಬಾಲ್ನಲ್ಲಿ ಇಪ್ಪತ್ನಾಲ್ಕು ರನ್ ಗಳಿಸಿದ್ರು ಅವರು, ನಾಲ್ಕು ಬೌಂಡ್ರಿ ಹಾಗೂ ಒಂದು ಸಿಕ್ಸ್ ಸಹಿತ. ಸ್ಟಾರ್ಟಿಂಗ್ನಲ್ಲಿ ಸ್ವಲ್ಪ ಅಗ್ರೆಸಿವ್ ಆಗಿ ಕಾಣ್ತಾಯಿದ್ರು. ಅವರ ವಿಕೆಟನ್ನು ರೇಣುಕಾ ಸಿಂಗ್ ಅವರು ಕೊನೆಗೂ ತಗೊಳ್ತಾರೆ. ಇನ್ನು ವೃಂದ ಅವರನ್ನು ಕೂಡ ರೇಣುಕಾ ಸಿಂಗ್ ಅವರೇ ಔಟ್ ಮಾಡ್ತಾರೆ. ನಂತರ ದೀಪ್ತಿ ಶರ್ಮಾ ಸ್ವಲ್ಪ ಅಗ್ರೆಸಿವ್ ಆಗಿ ಕಾಣ್ತಾಯಿದ್ರು, ನಾಲ್ಕು ಬೌಂಡ್ರಿ ಹಾಗೂ ಒಂದು ಸಿಕ್ಸ್ ಸಹಿತ ಸಖತ್ತಾಗಿ ಆಡ್ತಾಯಿದ್ರು. ಅವರನ್ನು ಔಟ್ ಮಾಡಿದ್ದು ಸ್ನೇಹ ರಾಣಾ ಅವರು. ಇವರು ಇವರ ರಿಪ್ಲೇಸ್ಮೆಂಟ್ ಆಗಿ ಬಂದಿದ್ದರು ಶ್ರೇಯಾಂಕಾ ಪಾಟೀಲ್ ಅವರು. ಅವ್ರು ಅವ್ರ ಥರನೇ ಕೆಲಸ ಮಾಡಿದ್ರು ನಿನ್ನೆ ಪಂದ್ಯದಲ್ಲಿ ಅಂತಲೇ ಹೇಳ್ಬೋದು. ಅದಾದ ಬಳಿಕ ತಾಹಿಲಾ ಮೆಗ್ರಾತ್ ಅವ್ರನ್ನು ಕೂಡ ಜೀರೋಗೆ ಔಟ್ ಮಾಡ್ತಾರೆ ಸ್ನೇಹ ರಾಣಾ ಅವರು. ಸೊ ಅದಾದ ಬಳಿಕ ಶ್ವೇ ಶ್ವೇತಾ ಶರಾವತ್ ಮತ್ತು ಗ್ರೇಸ್ ಹ್ಯಾರಿಸ್ ಕೊಂಚ ನಿಲ್ಲೋದಕ್ಕೆ ಟ್ರೈ ಮಾಡ್ತಾರೆ, ಆದರೆ ಅದು ಸಾಧ್ಯವಾಗೋದಿಲ್ಲ. ಶ್ವೇತಾ ಶರಾವತ್ ಮೂವತ್ತೊಂದು ರನ್ ಗಳಿಸಿ ಎಲಿಸ್ ಪೆರಿ ಅವರಿಗೆ ಔಟ್ ಆದರೆ ಗ್ರೇಸ್ ಹ್ಯಾರಿಸ್ ಅವರು ಕಿಮ್ ಗಾರ್ತ್ ಅವ್ರಿಗೆ ಔಟ್ ಆಗ್ತಾರೆ. ಇನ್ನು ಉಮಾ ಛೇತ್ರಿ ಅವರು ಸ್ನೇಹ ರಾಣಾ ಅವ್ರಿಗೆ ವಿಕೆ ವಿಕೆಟ್ ಒಪ್ಪಿಸ್ತಾರೆ. ಸೊ ಈ ಮ್ಯಾಚನ್ನ ಸೂಪರ್ ಓವರ್ ತನಕ ತಗೊಂಡೋಗಿದ್ದು ಅಂದರೆ ಸೋಫಿ ಎಕ್ಲೆಸ್ಟನ್ ಅವರ ಇನ್ನಿಂಗ್ಸು. ನಾಲ್ಕು ಸಿಕ್ಸ್ ಹಾಗೂ ಒಂದು ಬೌಂಡ್ರಿ ಸಹಿತ ಮೂವತ್ತ್ಮೂರು ರನ್ ಗಳಿಸ್ತಾರೆ ಅವರು. ಸೊ ಇದರೊಂದಿಗೆ ಸೂಪರ್ ಓವರ್ನತ್ತ ಪಂದ್ಯ ಹೋಯಿತು. ಇಲ್ಲಾಂದರೆ ಈಸಿ ವಿನ್ ಆಗೋ ಪಂದ್ಯ ಆಗಿತ್ತು ಆರ್ ಸಿ ಬಿ ತಂಡಕ್ಕೆ. ಜಾರ್ಜ ವಾರೆಮ್, ಕಿಮ್ ಗಾರ್ತ್ ಎಲ್ಲ ಸ್ವಲ್ಪ ಎಕ್ಸ್ ಎಕ್ಸ್ಪೆನ್ಸಿವ್ ಆಗ್ತಾರೆ. ಇದರೊಂದಿಗೆ ಸ್ವಲ್ಪ ಸೂಪರ್ ಓವರ್ನತ್ತ ಪಂದ್ಯ ಹೋಗುತ್ತೆ. ಸೊ ಬೌಲಿಂಗ್ನತ್ತ ಗಮನ ಕೊಡಲೇಬೇಕು ಇನ್ಮೇಲಾದರೂ ಆರ್ ಸಿ ಬಿ ಖಂಡಿತವಾಗ್ಲೂ. ಸೊ ಈಸಿಯಾಗಿ ವಿನ್ ಆಗೋ ಪಂದ್ಯ ಆಗಿತ್ತು, ಸೂಪರ್ ಓವರ್ನತ್ತ ಹೋಯಿತು. ಸೂಪರ್ ಓವರ್ನಲ್ಲಿ ಮೊದಲು ಬ್ಯಾಟ್ ಮಾಡಿದ ಯು ಪಿ ವಾರಿಯರ್ಸ್ ತಂಡಕ್ಕೆ ಅಷ್ಟೇನು ರನ್ಸ್ ಏನು ಹೊಡೆದಿರಲಿಲ್ಲ. ಸಖತ್ತಾಗಿ ಬೌಲಿಂಗ್ ಮಾಡಿದರು ಕಿಮ್ ಗಾರ್ತ್ ಅವರು. ಮ್ಯಾಚ್ನಲ್ಲಿ ಸಖತ್ ಎಕ್ಸ್ಪೆನ್ಸಿವ್ ಆದರೂ ಕೂಡ ಸೂಪರ್ ಓವರ್ನಲ್ಲಿ ಕಂಟ್ರೋಲ್ ಮಾಡಿದರು. ಫಸ್ಟ್ ಬಾಲ್ ಟೂ ರನ್ಸ್ ಕೊಟ್ಟರು, ಆಮೇಲೆ ಟೂ ರನ್ಸ್, ಹೀಗೆ ಹೆನ್ರಿ ಅವ್ರನ್ನ ಔಟ್ ಮಾಡ್ತಾರೆ. ಕೊನೆಗೆ ಏಳೇ ರನ್ನನ್ನು ಎಂಟೇ ರನ್ನನ್ನು ಕೊಡ್ತಾರೆ ಅಂತಲೇ ಹೇಳ್ಬೋದು ಕಿಮ್ ಗಾರ್ತ್ ಅವರು. ಸೊ ಒಂಬತ್ತು ರನ್ಗಳ ಟಾರ್ಗೆಟೇ ಇತ್ತು, ಜಾಸ್ತಿ ಏನಿರಲಿಲ್ಲ. ಮತ್ತೊಮ್ಮೆ ಬೌಲಿಂಗ್ನಲ್ಲೂ ಕೂಡ ಕಮಾಲ್ ಮಾಡೋದಕ್ಕೆ ಸೋಫಿ ಎಕ್ಲೆಸ್ಟನ್ ಬರ್ತಾರೆ. ರಿಚಾ ಘೋಷ್ ಅವರು ಮೊದಲ ಬಾಲ್ ಡಾಟ್ ಮಾಡಿ ಆಮೇಲೆ ಸಿಂಗಲ್ ತೆಗಿತಾರೆ, ಆಮೇಲೆ ಬೀಟ್ ಆಗುತ್ತೆ, ಮತ್ತೆ ಸಿಂಗಲ್, ಹಾಗೆ ಸಿಂಗಲ್ ಸಿಂಗಲ್. ಸೊ ಹೀಗೆ ಐದೇ ನಾಲ್ಕೇ ರನ್ ಕೊಟ್ಟರು ಅಂತಲೇ ಹೇಳ್ಬೋದು in fact. So what a performance ಇವ್ರದ್ದು, ಸಖತ್ತಾಗಿರೋ ಪರ್ಫಾರ್ಮೆನ್ಸ್ ಬಂತು ಬೇಕಾದ ಟೈಮಲ್ಲಿ ಸೋಫಿ ಎಕ್ಲೆಸ್ಟನ್ ಅವರಿಂದ. ಇನ್ನು ಆರ್ ಸಿ ಬಿ ಕಡೆ ಬರೋದಾದರೆ ಸೊ ಪೆರ್ರಿ ಅವ್ರನ್ನ ಸೂಪರ್ ಅವ್ರಿಗೆ ಕಳಿಸ್ಬೋದಾಗಿತ್ತು. ಆ ಥರ ಫಾರ್ಮ್ನಲ್ಲಿದ್ದರು, ತೊಂಬತ್ತು ರನ್ ಹೊಡೆದಿದ್ರು ಈ ಮ್ಯಾಚ್ನಲ್ಲೂ ಕೂಡ. ಸೊ ಅವ್ರನ್ನ ಯಾಕೆ ಕಳಿಸಿಲ್ಲ? ಬ್ಲಂಡರ್ ಮೇಲೆ ಬ್ಲಂಡರ್ ಮಾಡಿದ್ರು ಈ ಮ್ಯಾಚಲ್ಲಿ ಅಂತಲೇ ಹೇಳ್ಬೋದು. ಸೊ ಬಾಲಿಂಗ್ ಚೆನ್ನಾಗಿ ಬಿತ್ತು ಕಿಮ್ ಗಾರ್ತ್ ಅವ್ರದ್ದು. ಎಂಟು ರನ್ ಅಷ್ಟೇನು ಕಷ್ಟ ಇರಲಿಲ್ಲ ಹೊಡೆಯೋದು. ಆದರೆ ಕಳಿಸಿರೋದು ಪೆರ್ರಿ ಅವ್ರನ್ನ ಕಳಿಸಿದ್ರೆ ಇವತ್ತು ಗೇಮ್ ಚೇಂಜ್ ಆಗಿರೋದು ಅಂತಲೇ ಹೇಳ್ಬೋದು. ಸೊ ಅಷ್ಟು ಸಖತ್ತಾಗಿ ಆಡ್ತಾಯಿದ್ರು ಸ್ಪಿನ್ಗೆ ಹಾಗೆ ಫಾಸ್ಟ್ ಬೌಲಿಂಗ್ಗೆ. ತೊಂಬತ್ತು ರನ್ ಹೊಡೆದಿದ್ರು ಈ ಮ್ಯಾಚ್ನಲ್ಲಿ. ಆದರೂ ಕೂಡ ಯಾಕೆ ಸೂಪರ್ ಅವ್ರಿಗೆ ಕಳಿಸಿಲ್ಲ ಅಂತ ಕ್ವಶನ್ ಬರುತ್ತೆ. ಬ್ಲಂಡರ್ ಮೇಲೆ ಬ್ಲಂಡರ್ ಮಾಡಿ ಈ ಮ್ಯಾಚನ್ನು ಸೋತರು ಅಂತಲೇ ಹೇಳ್ಬೋದು ಇನ್ಫ್ಯಾಕ್ಟು. ಇಲ್ಲಾಂದರೆ ಈಸಿಯಾಗಿ ವಿನ್ ಆಗೋ ಪಂದ್ಯ ಆಗಿತ್ತು ಇದು. ಸೊ ಈ ಥರ ತಪ್ಪುಗಳು ಮುಂದೆ ಬರಬಾರ್ದು. ಯಾಕಂದರೆ ಇವಾಗ ಇವಾಗ ಎರಡು ಸೋತಂತಾಯಿತು ಆರ್ ಸಿ ಬಿ, ಎರಡು ವಿನ್ ಹಾಗೂ ಎರಡು ಲಾಸ್ ಆಯಿತು. ಸೊ ಇದನ್ನು ಜಾಸ್ತಿ ಕಂಟಿನ್ಯೂ ಮಾಡ್ಕೊಳ್ತಾ ಹೋಗಬಾರ್ದು. ಸೊ ಇನ್ನು ಇನ್ನು ಮುಂದಿನ ಪಂದ್ಯಗಳಲ್ಲಾದರೂ ಇಂತಹ ಮಿಸ್ಟೇಕ್ ಬರಬಾರ್ದು ಅಂತ ಅಂದ್ಕೊಳ್ತೀನಿ. ಸೊ ನಿಮ್ಗೇನು ಅನಿಸ್ತು ಈ ಮ್ಯಾಚ್ನ ಬಗ್ಗೆ? ಸೊ ಪೆರ್ರಿನ ಕಳಿಸದೆ ತಪ್ಪು ಮಾಡಿದ್ರ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಎಲ್ಲರೂ ಕೂಡ ಅದೇ ಅಂದ್ಕೊಳ್ತಾ ಇರ್ತಾರೆ, ಪೆರ್ರಿನ ಯಾಕೆ ಕಳಿಸಿಲ್ಲ ಅಂತ. ಸೊ ನೋಡೋಣ, ಮುಂದಿನ ಪಂದ್ಯಗಳಲ್ಲಾದರೂ ಇಂತಹ ಮಿಸ್ಟೇಕ್ಗಳನ್ನು ಮಾಡೋದಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವೀಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ. ನಿನ್ನೆ ವೀಡಿಯೋ ಮಾಡೋದಕ್ಕೆ ಆಗಿರಲಿಲ್ಲ, ಸ್ವಲ್ಪ ಆಗಿಲ್ಲ. ಸೊ ಇವತ್ತು ಮಾಡಿದ್ದೀನಿ. ಹೆಚ್ಚಿನ ವೀಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್.